ಅದಿನ್ನು
ಹ್ಯಾಂಡ್ ವಾಶ್ ಹೆಂಗ್ ಮಾಡಿದ್ರಿ?
ಇಲ್ಲ ಇಲ್ಲ ಇಲ್ಲ, ಹೋಗಿಲ್ಲ ಅದು ನಾನು ನೋಡಿ.
ಇದು ಬಂದ್ಬಿಟ್ಟು Veeresh. Hi and good morning. ಈಗ ಟೈಮ್ ಬಂದುಬಿಟ್ಟು 6 AM. Daily morning ನಾನು 6 AMಗೆ ಎದ್ದು ನಾನು ಡೈಲಿ ರೊಟೀನ್ ಸ್ಟಾರ್ಟ್ ಮಾಡ್ತೇನೆ. ಕೆಲವೊಂದು ಸಲ 5:30ಗೂ ಏಳೋದುಂಟು. ಅಂದರೆ ಕೆಲಸ ಜಾಸ್ತಿ ಇದ್ದರೆ 5:30, ಅದರ್ವೈಸ್ 6 AMಗೆ ಏಳ್ತೇನೆ. ಎದ್ಮೇಲೆ ಫಸ್ಟ್ ನಾನು ನನ್ನ ಕಿಚನ್ ಏನು ಕಟ್ಟೆ ಇದೆಲ್ಲ ಅದನ್ನು ಕ್ಲೀನ್ ಮಾಡ್ಕೋತೀನಿ. ಡೈಲಿ ರಾತ್ರಿನೂ ನಾನು ಫುಲ್ ಕ್ಲೀನ್ ಮಾಡಿ, ಕಿಚನ್ ಫುಲ್ ಕ್ಲೀನ್ ಮಾಡೇ ಮಲಗೋದು. ಆದರೂ ಮಾರ್ನಿಂಗ್ ಎದ್ಮೇಲೆ ಒಂದ್ಸಲ ಕೈ ಆಡಿಸ್ತೇನೆ ಕಿಚನ್ ಕಟ್ಟೆಯನ್ನು. ಇದರಿಂದಾಗೇನು ನನ್ನ ಮನೆಯಲ್ಲಿ ಜಿರಳೆ ಅಥವಾ ಹಲ್ಲಿಗಳ ಕಾಟನೇ ಇಲ್ಲ. ಆವಾಗ ಆವಾಗ ಅಂದರೆ ಒಂದು 2-3 ಮಂತ್ಸಲ್ಲಿ ಒಂದ್ಸಲ ಯುಟಿಲಿಟಿ ಏರಿಯಾದಾಗ ಯಾವಾಗಾದರೂ ಒಂದ್ಸಲ ಜಿರಳೆ ಕಾಣ್ಬೋದು. ಲಿಸಾರ್ಡ್ ಅಂತೂ ನನ್ನ ಮನೇಲಿ ಇಲ್ಲೇ ಇಲ್ಲ. ಸೊ ನಾನು ಯಾವಾಗಲೂ ಅದೊಂದು ರೊಟೀನ್ ಇಟ್ಕೊಂಡಿದ್ದೀನಿ. ಅಮ್ಮನೂ ಹಾಗೆ ನೈಟ್ ಎಷ್ಟೇ ಆದರೂ ಸರಿ ಕ್ಲೀನ್ ಮಾಡ್ತಾಯಿದ್ರು. ಇವನ್ ಅತ್ತೆ ಮನೆಯಲ್ಲಾದರೂ ಹಾಗೆ ಇತ್ತು. ಸೊ ಅದನ್ನೇ ನಾನು ಕಂಟಿನ್ಯೂ ಮಾಡಿದ್ದೀನಿ. ಆ್ಯಕ್ಚುಲಿ ಮನೆ ಕೆಲಸದವಳು ಬರೋದು 8:30ಗೆ. ಸೊ ನಾನು ಮುಂಜಾನೆ ಎದ್ಮೇಲೆ ಫಸ್ಟ್ ಒಂದ್ಸಲ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನಮ್ಮ ಮನೆಯವರು ಅಂದರೆ ವೀರೇಶ್ ಪೂಜೆ ಮಾಡ್ತಾರಲ್ವ, ದೇವ್ರ ಪೂಜೆ. ಸೊ ಹಾಗೆ ಮಾಡ್ಲಿಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಎದ್ಮೇಲೆ ಫಸ್ಟ್ ಕಿಚನ್ ಕ್ಲೀನ್ ಮಾಡಿಕೊಂಡು, ಅಂದರೆ ಕಟ್ಟೆ ಒರೆಸ್ಕೊಂಡು ಕಸ ಗುಡಿಸ್ಕೊತೀನಿ. ಆಮೇಲೆ ನಾನು ನನ್ನ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೇನೆ. ಇದು ಅಮ್ಮನ ಮನೇಲೂ ಇದೇ ಪದ್ಧತಿ ಇತ್ತು, ಮತ್ತು ನಮ್ಮ ಮನೆಯವ್ರ ಮನೇಲಿ ಅಂದರೆ ಗಂಡನ ಮನೇಲೂ ಇದೇ ಪದ್ಧತಿ ಇತ್ತು. ಸೊ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೇನೆ. ನೆಲ ಒರೆಸೋದಾದ್ಮೇಲೆ ನಾನು ಕಂಪಲ್ಸರಿ ಹೊಸಲು ತೊಳೆದು ನಾನು ಅದು ಪೂಜೆ ಮಾಡ್ತೇನೆ. ವೀಕೆಂಡ್ ಯಾವಾಗಾದ್ರೂ ಒಂದ್ಸಲ ಸ್ಕಿಪ್ ಆಗುತ್ತೆ, ಬಟ್ ಡೈಲಿ ನಾನು ಮಾಡೇ ಮಾಡ್ತೇನೆ. ಇನ್ನು ಅಡುಗೆ ಬಂದುಬಿಟ್ಟು ಎರಡು ಥರ ಪಲ್ಯ, ಟಿಫನು, ಚಪಾತಿ, ಇಲ್ಲಾಂದ್ರೆ ರಾಗಿ ರೊಟ್ಟಿ, ಇಲ್ಲಾಂದ್ರೆ ಬರೀ ಸ್ಕೂಲಿಗೆ ಹೋಗೋದಿಲ್ಲ ಅಂದರೆ ವೀರೇಶ್ಗೆ ಲಂಚ್ ಬಾಕ್ಸಲ್ಲಿ ರೊಟ್ಟಿ ಸಹಿತ ಕಟ್ತೇನೆ. ಟಿಫನ್ ಬಂದುಬಿಟ್ಟು ನಾನು ಜಾಸ್ತಿ ಉತ್ತರ ಕರ್ನಾಟಕದ ಟಿಫನ್ ಮಾಡ್ತೇನೆ. ಅಂದರೆ ಅವಲಕ್ಕಿ, ಚುರುಮುರಿ ಇದು ಮಾಡ್ತೇನೆ. ಪಡ್ಡು ತುಂಬ ಇಷ್ಟ, ಪಡ್ಡು, ಇಡ್ಲಿ, ಸೊ ಅದು ಮಾಡ್ತೇನೆ. ದೋಸೆ, ಪರೋಟ, ತಾಲಿಪಟ್ಟು ಮತ್ತು ರೈಸಲ್ಲಿ ತುಂಬ ವೆರೈಟೀಸ್ ಮಾಡ್ತೇನೆ. ಪುಳಿಯೋಗರೆ ಆಗಲಿ, ಬಿಸಿಬೇಳೆಭಾತ್ ಆಗಲಿ, ವೆಜ್ ಬಿರಿಯಾನಿ ಆಗಲಿ, ವಾಂಗಿಬಾತ್ ಇಷ್ಟು ಬರುತ್ತೆ. ಸೊ ಇವೆಲ್ಲ ಮಾಡ್ತೇನೆ. ವೀರೇಶ್ ಎಗ್ ತಿನ್ನೋದಿಲ್ಲ, ನಾನು ಪರಿ ಎಗ್ಟೇರಿಯನ್. ಸೊ ನಾನು ಎಗ್ಗಲ್ಲಿ ವೆರೈಟೀಸ್ ಮಾಡ್ತೇನೆ. ವೀರೇಶಿಗೆ ಮಾತ್ರ ಅವ್ರು ಪ್ಯೂರ್ ವೆಜಿಟೇರಿಯನ್ ಅವರು, ಸೊ ಅವ್ರಿಗೆ ಮಾಡೋದಿಲ್ಲ. ಇದು ಬಂದ್ಬಿಟ್ಟು ಟಿಫನ್ ಮತ್ತು ಲಂಚಿಗಾಗಿ ನಾನು ಡೈಲಿ ಮಾರ್ನಿಂಗ್ ಮಾಡೋಂಥ ರೊಟ್ಟಿ. ಪರಿ, ಹೇಳಿ ಹೇಳಿ ಹೇಳಿ, ಲೇಟ್ ಆಗಿದೆ, ಹೇಳು. ಅಮ್ಮ ನಿನ್ನೆ ಏನು ಹೇಳದ ಹೇಳು. Good girl.
ಇದು ಬಂದುಬಿಟ್ಟು ವೀರೇಶ್ ಅವ್ರದ್ದು ಲಂಚ್ ಬಾಕ್ಸ್ ಮತ್ತು tiffin box. As well tiffin box ಅಂತಂದರೆ ಬ್ರೇಕ್ಫಾಸ್ಟಿಗೆ ಚುಮುರು ಸುಸ್ಲ ತೊಯ್ಸದ ಮಂಡಕ್ಕಿದೆ. ಲಂಚಲ್ಲಿ ಚಪಾತಿ, ಚೌಳಿಕಾಯಿ ಪಲ್ಯ ಮತ್ತು ಹೆಸರು ಕಾಳಿಂದು ಸೊಪ್ಪು ಹಾಕಿ ಪಲ್ಯ ಮಾಡಿದ್ದೀನಿ, ವೆಜಿಟೇಬಲ್ ಕಟ್. ಇದು ಬಂದುಬಿಟ್ಟು ಚಾರ್ವಿದು lunch box, tiffin box. Tiffin ಬಾಕ್ಸಲ್ಲಿ ತೊಯ್ಸದ ಮಂಡಕ್ಕಿ ಅಂದರೆ ಚುಮುರು ಸುಸ್ಲ ಮಾಡಿದ್ದೀನಿ. ಆಮೇಲೆ ಲಂಚ್ ಬಾಕ್ಸಲ್ಲಿ ಆಮ್ಲೆಟ್ ಮತ್ತು ಚಪಾತಿ ರೋಲ್ ಮಾಡಿದ್ದೀನಿ. ಸೊ ಸೈಡ್ಗೆ ಇದೊಂದಿಷ್ಟು ಗ್ರೇಪ್ಸು. ಆ ರಿಷಿದು ಜರ್ಕಿನ್ ಅದ ರೀ, ಚಾರ್ವಿ ಕಡೆ ಕೊಟ್ಟು ಕಳಿಸ್ಲ್ರಿ.
ಹಾಂ ಹಾಂ
ಏನು ಮೋಸ್ಟ್ಲಿ ಸ್ಕೂಲಿಗೆ ಬೇಕಾಗ್ತದೆ ಏನು?
ಹಾಂ ಹೊರಕೊಡ. ಇದು ಒಂದು ಐತೆ ನಾವು ಕಿವಿಗೆ ಹಾಕೋಣದು ಒಂದು.
ಹಾಂ ರೀ, ಪರಿ ಹೋಗಿ ಕೊಟ್ಟು ಬರ್ತೀರಿ? ನಾ ಫೋನ್ ಮಾಡಲಿ ಅವರಿಗೆ? ಫಸ್ಟ್ ಕೊಟ್ಟು ಬಾ, ಆಮೇಲೆ ರೆಡಿ ಆಗ್ಲಿಕ್ಕತ್ತೆ. ತಡಿ ತಡಿ, ಫುಲ್ ರೆಡಿನೇ ಆಗ್ಬಿಡು.
No.
ಹ್ಞೂ, ಸಾರಿ ಸಾರಿ, ತಡಿಬೇಕು ಮೇಡಮ್. ಓ, ಚೆನ್ನಾಗಿತ್ತು. ಈಗ ಟಿಫನ್ ಅದು ಟಿಫನ್ ಎಷ್ಟು ಹೋಗ್ತಾ ಸ್ಕೂಲು, ಬಟ್ ಚಪಾತಿ ಮಾತ್ರ ಖಾಲಿ ಮಾಡ್ಕೊಂಬರ್ಬೇಕು.
ಹ್ಞೂ. ಮ್ಯಾಮ್, ನಂಗೆ ಗೊತ್ತು, ನನ್ನ ಸ್ಪೂನ್ ಆವಾಗೇ ಬಿತ್ತನ್ ಚೇರ್ಲಿಂದ ಹೋಗಿ ಹಾಕೋದೆ.
ಹ್ಞೂ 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 ಬ್ಯಾಗ್ ಖಾಲಿ ಮಾಡು.
ಒಂದ್ಸತಿನೂ ಬಿದ್ದಿಲ್ಲ.
Very good.
ತೆಗಿಯಕ್ಕೆ ಬರ್ತದಲ್ಲಪ್ಪ ನಿನಗೆ.
ಯಾಕಂದ್ರೆ ಚೇರ್ ಸೈಡ್ ಹೋಗ್ತಿತ್ತು.
ನಾ ಹಾಕ್ತೀನಿ ತೋರಿ.
ಆಯಿಷಾ ಮ್ಯಾಮ್ ಫೋನ್ ಬರುತ್ತೆ. ಆಯಿಷಾ
ಎಲ್ಲಾರ್ದು ನನಗೆ ಎಲ್ಲ ಎಲ್ಲ ಪೇರೆಂಟ್ಸಿಗೂ ಕೊಟ್ಟಿರ್ತಾರೆ ಟೀಚರ್ಸ್, ಎಮರ್ಜೆನ್ಸಿ ಎದಕ್ಕೆ ಇರಲಿ ಅಂತ ತಿಳ್ಕೊಂಡು.
ಇಲ್ಲ ಹಾಕೋದು.
Very good. Jerkin ತುಂಬ ಬಾರಿ ಲೇಟ್ ಆಯಿತು.
ಲೇಟ್ ಆಯ್ತು.
ನಾ ಹೇಳಲಿಕ್ಕತ್ತೀನಿ ರೀ, ನೀವು ಹೇಳಬೇಡ್ರಿ. ತಗೋ ಕೈ ಹಾಕು, ಕೈ ಹಾಕು.
ಚಾರು ಬಾಕ್ಸ್ ಹಾಕಿಲ್ಲ.
ಹಾಕ್ತೀನಿ.
ಮ್ಯಾಮ್.
ಬರೀ ಲೇಟ್ ಆಗುತ್ತೆ ಬಿಡು, ಇಡ್ತೀನಿ, ನೀವು ಬರ್ರಿ.
ನೀರಿನ ಬಾಟ್ಲ, ನೀರಿನ ಬಾಟ್ಲಪ್ಪ. ನೀರು ಅದಾವಲ್ಲ ಫುಲ್ಲು.
ಅದಕ್ಕೆ ನೀನೆ ಮತ್ತೆ ಆಕಿಗೆ ಇದು ನೋವಾಗಿದ್ರೆ ಪರಿ ನೀ ನೀರು ಕುಡ್ಲಿಲ್ಲ ಮತ್ತೆ ಡಾಕ್ಟರ್ ಬೈತಾರ ಹೇಳ್ತೀನಿ.
ಸರ್ ನೀರೇ ಕುಡ್ದಿಲ್ಲ ಅನ್ಪಿ, ನೀನು ಕುಡ್ದಿಯಾ ಏನಿತ್ತು ತುಂಬಿಟ್ಟಾರ ಮತ್ತೆ?
ನಿನ್ನೆ ನೀವು ಒಯ್ದಿದ್ರೇನ್ರಿ ಪಾರ್ಕಿ? ಇಲ್ಲ ಇಲ್ಲ, ನೀರು ಕುಡ್ದಿಲ್ಲ ರೀ ಆಕೆ.
ಇಲ್ಲ, ಇನ್ನೇನು ಪಾರ್ಕಿಗೆ ಸರಿ.
ಎಷ್ಟು ಸಲ ಹೇಳಬೇಕು ಪಾಪ.
ಯಾಕಂದ್ರೆ ನೀನು ನೀರು ಹಾಕಿ ನೋಡಿದೆ ಇಲ್ಲ ನಿನ್ನೆ, ನೀನು ಅವತ್ತು ದಿವಸ ಹಾಗಿತ್ತಿಲ್ಲ ನಿನಗೆ. ಹ್ಞೂನಪ್ಪ, ಹಂಗಲ್ಲ, ನೀರು ಕುಡಿಬೇಕು ಹೋದಲ್ಪ.
ಬಟ್ ನಂಗೆ
ಅಯ್ಯ, ಚಳಿಗಾಲಕ್ಕೆ ನೀರು ಕುಡಿಯಂಗೆ ಆಗಲ್ಲ, ಬಟ್ ಕುಡಿಬೇಕಪ್ಪ. ಯಾಕಂದ್ರೆ
Two Ganesha snakes.
ಏನಪ್ಪ?
Two double sides Ganesha snakes.
Spoon ಇಟ್ನಲ್ಲ, ನಿನ್ ಕೈ ಕೊಟ್ಟನಲ್ಲ. ಬರ ಬಾ, ಬೇಗ ಬಾ, ಲೇಟ್ ಬಾ ಬಾ, ನಿನಗೆ ಲೇಟ್ ಆಗ್ತದೆ.
ಬರೀ ಲೇಟ್ ಆಗ್ತದ.
ಸರಿ ಸರಿ.
ಸ್ವಲ್ಪ ಶಂಭು ಜಲ್ದಿ ಬರ್ರಿ. ನಡ್ ಜಲ್ದಿ ಬರ್ರಿ.
ಹ್ಞೂ, ಬರಲ್ಲ.
ಸ್ವಲ್ಪ ಶಂಭು ಜಲ್ದಿ ಬರ್ರಿ. ಅರೌಂಡ್ 10 AM ಆಗಿದೆ. ಕೆಲಸದವ್ರು ಕೆಲಸ ಮುಗಿಸ್ಕೊಂಡು ಹೋದ್ಲು, ನಂದು ಸ್ನಾನ ಆಗಿದೆ. ಇನ್ನೇನಿದ್ರು ಬ್ರೇಕ್ಫಾಸ್ಟು, ಅದಾದ ನಂತರ ಒಂದು 2-3 ಅವರ್ಸ್ ಮಲಗ್ತೇನೆ. ಲೇಟ್ ನೈಟ್ ಎಚ್ಚರ ಇರೋದ್ರಿಂದ ಮತ್ತು ಅರ್ಲಿ ಮಾರ್ನಿಂಗ್ ಏಳೋದ್ರಿಂದ ನಂಗೆ ಡೇ ಟೈಮ್ ಒಂದು 2-3 ಅವರ್ಸ್ ನಿದ್ದೆ ಬೇಕೇ ಬೇಕು. ಇನ್ನು ಬಂದುಬಿಟ್ಟು ವೀರೇಶು ಮಾರ್ನಿಂಗೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹೀಗಾಗಿ ನಾನು ಯಾವಾಗಲೂ ಸ್ವಲ್ಪ ಲೇಟ್ ಸ್ನಾನನೇ ಮಾಡೋದು. ಅಂದರೆ ಕೆಲಸದವ್ರು ಬಂದು ಹೋದ್ಮೇಲೆ ಸ್ನಾನ ಮಾಡಿ ಟಿಫನ್ ಮಾಡ್ತೇನೆ. ಇದು ನಂದು ಡೈಲಿ ಮಾರ್ನಿಂಗ್ ರೊಟೀನು. ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ಗಳಿಗೆ ಸಪೋರ್ಟ್ ಕೊಡಿ ಅಂತ ಕೇಳ್ತೇನೆ. Thank you.